ಭಾಳ ಒಂದು ಸಾಹಸ ಕೆಲಸ ಮೆಟ್ರೋ ಸಿಟಿ ಬಿಟ್ಟರೆ ಮೆಟ್ರೋ ಸಿಟಿ ಬಿಟ್ಟರೆ ಮುಂಬೈ ಡೆಲ್ಲಿ ಬೆಂಗಳೂರು ಹೈದ್ರಾಬಾದ್ ಚೆನ್ನೈ ಕಲ್ಕತ್ತಾ ಇಂಥಲ್ಲಿ ಬಿಟ್ಟರೆ ಬೇರೆ ಟೈರ್ ಟು ಟೈರ್ ತ್ರೀ ಇಂಥ ಸಿಟಿಗಳಲ್ಲಿ ಪಟ್ಟಣಗಳಲ್ಲಿ ಮ್ಯಾರಥಾನ್ ಕಂಡಕ್ಟ್ ಮಾಡುವಂಥದ್ದು ಭಾಳ ಒಂದು ರೀತಿಯ ಕಷ್ಟದ ಕೆಲಸ ವಿಜಯಪುರದಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಆರಂಭಗೊಂಡಂತಹ ವೃಕ್ಷೋತ್ಥಾನ್ ಇವತ್ತು ಮೂರು ವರ್ಷಗಳ ನಂತರ ಹಿಂದೆ ಮೂರು ಬಾರಿ ಇಲ್ಲಿ ಮ್ಯಾರಥಾನ್ ನಾವು ಕಂಡಕ್ಟ್ ಮಾಡಿದ್ದೀವಿ ಭಾಳ ಉತ್ತಮವಾದಂತಹ ಸಪೋರ್ಟ್ ನಮಗೆ ಸಿಕ್ಕಿತ್ತು ಕೋವಿಡ್ಡು ಹಾಗೂ ಇತರೆ ಕಾರಣಗಳಿಂದ ಮೂರು ವರ್ಷ ನಿಲ್ಲ ಇದು ನಿಂತು ಹೋಗಿತ್ತು ಈ ವರ್ಷ ಮತ್ತೆ ಅದನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೈಗಾರಿಕಾ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಶ್ರೀ ಎಂ ಪಾಟೀಲ್ ರವರು ವಿಶೇಷ ಆಸಕ್ತಿಯನ್ನು ವಹಿಸಿ ಈ ವರ್ಷ ಈ ಹಾಫ್ ಮ್ಯಾರಥನ್ ಅನ್ನ ಹೆರಿಟೇಜ್ ರನ್ ಆಗಿ ಹೆರಿಟೇಜ್ ರನ್ ಆಗಿ ನಾವು ಈ ವರ್ಷ ಏರ್ಪಾಡು ಮಾಡಿದೀವಿ ನಾಳೆನೇ ದಿನ ವಿಜಯಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಇವತ್ತು ಈ ಹೆರಿಟೇಜ್ ರನ್ ನಡೀತಾ ಇದೆ ಮುಖ್ಯವಾಗಿ ವೃಕ್ಷೋತ್ಥಾನ್ ಬಗ್ಗೆ ತಮಗೆಲ್ಲ ಗೊತ್ತಿದೆ ವಿಜಯಪುರದಲ್ಲಿ ಅರಣ್ಯ ಪ್ರದೇಶ ಕಡಿಮೆ ಇದೆ ವಿಜಯಪುರದಲ್ಲಿ ಮಳೆ ಪ್ರಮಾಣ ಭಾಳ ಕಡಿಮೆ ಇಡೀ ರಾಷ್ಟ್ರದಲ್ಲಿನೇ ಅತ್ಯಂತ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶಗಳಲ್ಲಿ ವಿಜಯಪುರ ಬಂದು ರಾಜಸ್ಥಾನದ ಹಂಚ್ಬಿಟ್ರೆ ಕರ್ನಾಟಕದ ಬಿಜಾಪುರ ಲೋಯೆಸ್ಟ್ ರೈನ್ಫಾಲ್ ಡಾಟಾ ಲಾಸ್ಟ್ ಹಂಡ್ರೆಡ್ ಡೇಸ್ ನೀವು ಡಾಟಾ ತೆಗೆದ್ರೆ ಲೋಯೆಸ್ಟ್ ರೈನ್ಫಾಲ್ ಇಲ್ಲಿ ಬಿಜಾಪುರದಲ್ಲಿ ರೆಕಾರ್ಡ್ ಆಗಿದೆ ಸೊ ಇಲ್ಲಿ ಗಿಡಗಳು ಹಂಚಬೇಕು ಮರಗಳಾಗಬೇಕು ಇಲ್ಲಿ ಅರಣ್ಯ ಪ್ರದೇಶ ಬೆಳಿಬೇಕು ತನ್ಮೂಲಕ ಮೂಲಕ ಇಲ್ಲಿ ಮಳೆ ಆಗ್ಬೇಕಂತಕ್ಕಂತ ಒಂದು ಆಶಯ ಇಟ್ಕೊಂಡು ಕೆಲಸ ಮಾಡ್ತಾ ಅದರ ಪರಿಣಾಮ ಆರಂಭಿಸಿದ ಮೇಲೆ ಜನರಲ್ಲಿ ಜಾಗೃತಿ ಮೂಡಿದೆ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ ಮೊದಲು ಅರಣ್ಯ ಇಲಾಖೆಯವರು ಸಸಿಗಳನ್ನು ನರ್ಸರಿಲಿ ತಯಾರು ಮಾಡ್ತಿದ್ರು ಕೊಡಬೇಕಾದ್ರೆ ಅವರು ಡಂಗರ ಓಡಿಸ್ತಿದ್ರು ಮತ್ತು ಕಾಂಪ್ಲೇಂಟ್ ಪ್ರಿಂಟ್ ಮಾಡ್ತಿದ್ರು ಜನರು ತಗೊಂಡು ಹೋಗ್ರಿ ಅಂತ ಅಪೀಲ್ ಮಾಡ್ತಾ ಇದ್ರು ಸಹಿತ ಜನ ತಗೊಂಡು ಹೋಗ್ತಾ ಇದ್ದಿಲ್ಲ ಮರಗಳು ಸಸಿಗಳು ಅಲ್ಲೇನೆ ನರ್ಸರಿಲಿ ಉಳಿತಾ ಇದ್ರು ಇವತ್ತು ಹೇಗಿದೆ ಅಂತಂದ್ರೆ ಜೂನ್ ತಿಂಗಳು ಬಂತಂದ್ರೆ ಸಾಕು ಜನ ನರ್ಸರಿ ಮುಂದೆ ಹೋಗಿ ಪಾಳೆ ಹಾಸ್ತಾರೆ ಎಸ್ಪೆಷಲಿ ಆಲ್ಮಟ್ಟಿ ಅಂತ ದೊಡ್ಡ ದೊಡ್ಡ ನರ್ಸರಿಲಿ ರಾತ್ರಿನೇ ಹೋಗಿ ಅಲ್ಲಿ ಕ್ಯೂನಲ್ಲಿ ನಿಲ್ತಕ್ಕಂಥದ್ದು ಗಲಾಟೆ ಆಗ್ತಕ್ಕಂಥದ್ದು ಮತ್ತು ಈಗ ಅವರು ಫಾರೆಸ್ಟ್ನವರು ಈಗ ಕೂಪನ್ ಸೃಷ್ಟಿ ಮಾಡಿ ಒಂದು ದಿನಕ್ಕೆ ಇಷ್ಟೇ ಜನರಿಗೆ ಮಾತ್ರ ನಾವು ಸಸಿಗಳನ್ನು ವಿತರಣೆ ಮಾಡ್ತೇವೆ ಅನ್ನೋಷ್ಟರ ಮಟ್ಟಿಗೆ ಇದು ಜನರಲ್ಲಿ ಜಾಗೃತಿ ಮೂಡಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ ಅದ್ರ ಜೊತೆಗೆ ಬಿಜಾಪುರದಲ್ಲಿ ಹೈಯೆಸ್ಟ್ ಹಿಸ್ಟಾರಿಕಲ್ ಮಾನೂಮೆಂಟ್ ಇದೆ ನಾವು ಎಷ್ಟು ಅದನ್ನು ನೆಗ್ಲೆಕ್ಟ್ ಮಾಡಿ ನಮಗೆ ಅದರ ಮಹತ್ವಗಳೇ ನಮಗೆ ಭಾಳ ಜನರಿಗೆ ಗೊತ್ತಿಲ್ಲ ಇವತ್ತು ಬೇರೆ ದೇಶಗಳಲ್ಲಿ ಅಥವಾ ಬೇರೆ ಪ್ರದೇಶಗಳಲ್ಲಿ ನಾವು ಹೋದ್ರೆ ಏನು ಇರಂಗಿಲ್ಲ ಬಟ್ ಅವ್ರು ಶೋಕೇಶ್ ಮಾಡಿ ಅದನ್ನ ಎಕ್ಸಿಬಿಟ್ ಮಾಡಿ ಜನರಿಗೆ ತೋರಿಸ್ತಕ್ಕಂಥದ್ದು ಅದರಿಂದ ರೆವಿನ್ಯೂ ಜನರೇಟ್ ಆಗ್ತಕ್ಕಂಥದ್ದು ಟೂರಿಸ್ಟ್ ಅಟ್ರಾಕ್ಷನ್ ಮಾಡಿ ಅವರು ಅದನ್ನ ಪ್ರಮೋಟ್ ಮಾಡ್ತಾರೆ ಬಿಸ್ನೆಸ್ ಮಾಡ್ತಾರೆ ಆದ್ರೆ ಬಿಜಾಪುರದಲ್ಲಿ ಇಷ್ಟೆಲ್ಲ ದೊಡ್ಡ ಖಜಾನೆ ನಮ್ಮಲ್ಲಿ ಇದ್ರೂ ಸಹಿತ ನಾವು ಅದನ್ನ ಜನರಿಗೆ ತಲುಪಿಸ್ಲಿಕ್ಕೆ ವಿಫಲ ಆಗಿದೀವಿ ಅದಕ್ಕೋಸ್ಕರನೇ ನಮ್ಮ ಆರ್ ಡಿ ಎಸ್ ಅಂತ ಹೇಳಿ ಫೌಂಡೇಶನ್ ಅವರೆಲ್ಲ ಮೂಲತಃ ಬಿಜಾಪುರ ನಮ್ಮ ಬಿ ಎಲ್ ಡಿ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳೇ ಬೆಂಗಳೂರಿನಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ ಅವರು ಆರ್ ಡಿ ಎಸ್ ಅಂತ ಒಂದು ಫೌಂಡೇಶನ್ ಮಾಡಿಕೊಂಡು ಈ ರೀತಿ ಹೆರಿಟೇಜ್ ಸೈಟ್ ಗಳ ಡೆವಲಪ್ಮೆಂಟ್ ಹೆರಿಟೇಜ್ ಸೈಟ್ ಗಳ ಅಭಿವೃದ್ಧಿ ಹೆರಿಟೇಜ್ ಸೈಟ್ ಗೆ ಹೆಚ್ಚು ಜನರನ್ನ ಆಕರ್ಷಣೆ ಮಾಡಲಿಕ್ಕೆ ಅವರು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಬಿಜಾಪುರ್ ಹೆರಿಟೇಜ್ ಬಗ್ಗೆ ಕೂಡ ಒಂದು ಅತ್ಯುತ್ತಮವಾದ ಪುಸ್ತಕವನ್ನ ಅವರು ಹೊರತಂದಿದ್ದಾರೆ ನಾಳೆ ಅದು ರಿಲೀಸ್ ಕೂಡ ಆಗುತ್ತೆ ಅದರ ಜೊತೆಗೆ ನಾವು ಈ ಮ್ಯಾರಥಾನ್ ಅನ್ನ ಸಿಟಿ ಲೇ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಕಲ್ಪನೆ ಯಾಕಂದ್ರೆ ರೇಸ್ ನಾವು ಊರ್ ಹೊರಗಡೆ ಹೈವೇದ್ ನಲ್ಲಿ ಅಥವಾ ಯಾರು ಜನ ಇರ್ಲಾರ್ದಲ್ಲಿ ನಾವು ಮಾಡ್ಬೋದಾಗಿತ್ತು ಯಾಕಂದ್ರೆ ಅಷ್ಟು ಜೀರೋ ಟ್ರಾಫಿಕ್ ಮಾಡ್ತಕ್ಕಂಥದ್ದು ರಸ್ತೆ ಮಧ್ಯೆ ಓಡ್ತಕ್ಕಂಥದ್ದು ಅವಶ್ಯಕತೆ ಇರಲಿಲ್ಲ ಹೊರಗಡೆ ಮಾಡಿಬಿಟ್ರೆ ಯಾರಿಗೂ ಡಿಸ್ಟರ್ಬೆನ್ಸ್ ಇರಲಿಲ್ಲ ಬಿಜಾಪುರ ನಗರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ ಬಿಜಾಪುರ ನಗರದಲ್ಲಿ ಇಷ್ಟು ಯುವಕರು ಇವತ್ತಿದ್ದಾರೆ ಹಿಂದೆ ಈ ಸ್ಪೋರ್ಟ್ಸ್ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿತ್ತು ಇವತ್ತು ಸ್ಪೋರ್ಟ್ಸ್ ಬಹಳಷ್ಟು ನೆಗ್ಲೆಕ್ಟ್ ಆಗಿದೆ ಬಿಜಾಪುರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾಕಿ ಇತ್ತು ಹಾಕಿ ಫೇಲ್ ಆಯ್ತು ಫುಟ್ಬಾಲ್ ಇತ್ತು ಫುಟ್ಬಾಲ್ ಫೇಲ್ ಆಗಿದೆ ಇವತ್ತು ಫುಟ್ಬಾಲ್ ಯಾರು ಆಡ್ತಾ ಇಲ್ಲ ಕ್ರಿಕೆಟ್ ಸ್ವಲ್ಪ ಮಟ್ಟಿಗೆ ಇತ್ತು ಕ್ರಿಕೆಟ್ ಬಿಟ್ಟಿಂಗ್ ಆಡ್ತಾ ಇದ್ದಾರೆ ಹೊರತಾಗಿ ಕ್ರಿಕೆಟ್ ಪ್ರತಿಭೆಗಳು ಬಹಳಷ್ಟು ಕಡಿಮೆ ಇದೆ ಗುಟ್ಕಾ ಸೇರಿದಂತೆ ಬೇರೆ ಬೇರೆ ಚಟಗಳ ದಾಸರಾಗಿ ಸ್ಪೋರ್ಟ್ಸ್ ಒಂದು ಏನು ಸ್ಪಿರಿಟ್ ಇತ್ತು ಆ ಸ್ಪಿರಿಟ್ ಬಿಜಾಪುರದಲ್ಲಿ ಇವತ್ತು ಬಹಳ ಕಡಿಮೆ ಆಗಿದೆ ಈ ರನ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಅಟ್ಲೀಸ್ಟ್ ನಾನು ಮಾಡದಿದ್ರು ನೋಡಿದ್ರೆ ಸಾಕು ನನ್ನಲ್ಲಿ ಪ್ರೇರೇಪಣೆ ಇರ್ತದೆ ನೆಕ್ಸ್ಟ್ ಇಯರಾದರೂ ಆದ್ರೂ ನಾನು ಮಾಡಬೇಕು ನಾಳೆ ನಾನು ಓಡಬೇಕು ಇವತ್ತು ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟರ್ ಓಡದವ ಐದು ಕಿಲೋಮೀಟರ್ ಓಡಬೇಕು ಐದು ಕಿಲೋಮೀಟರ್ ಓಡದವ ಹತ್ತು ಕಿಲೋಮೀಟರ್ ಓಡಬೇಕು ಹತ್ತು ಕಿಲೋಮೀಟರ್ ಓಡದವ ಇಪ್ಪತ್ತೊಂದು ಕಿಲೋಮೀಟರ್ ಓಡಬೇಕಂತ ಒಂದು ಪ್ರಜ್ಞೆ ಆಟೋಮೆಟಿಕ್ ಆಗಿ ನಮ್ಮ ಯುವಕರಲ್ಲಿ ನಾಗರಿಕರಲ್ಲಿ ಬರ್ತದೆ ಇದರಿಂದ ಒಂದು ಹೆಲ್ದಿ ಸಮಾಜ ನಿರ್ಮಾಣ ಆಗ್ತದೆ ಯಾಕಂದ್ರೆ ನಮ್ಮ ಪರಮಪೂಜಿ ಸಿದ್ದೇಶ್ವರ ಮಹಾಸ್ವಾಮಿ ಅವರು ಇವತ್ತು ಅವರು ಇಡೀ ಜೀವಮಾನವನ್ನು ನಮ್ಮ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ ನಾಳೆ ಜನವರಿ ಎರಡಕ್ಕೆ ಅವರು ನಮ್ಮನ್ನು ಅಗಲಿ ಒಂದು ವರ್ಷ ಆಗ್ತದೆ ಇಡೀ ನಮ್ಮ ಓಟವನ್ನು ಅವರಿಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ ಇಂಥ ಕ್ರೀಡೆಗಳ ಬಗ್ಗೆ ಯುವಕರ ಬಗ್ಗೆ ಸದೃಢ ಸಮಾಜದ ಬಗ್ಗೆ ಸದೃಢ ಆರೋಗ್ಯದ ಬಗ್ಗೆ ಬಹಳಷ್ಟು ಅವರಿಗೆ ಆಸಕ್ತಿ ಇತ್ತು ಪ್ರೀತಿ ಇತ್ತು ಆ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಈ ಒಂದು ಊಟ ನಡೀತಾ ಇದೆ ಈಗ ನನ್ನ ಜೊತೆಗೆ ಆರ್ ಡೇಷನ್ ಫೌಂಡೇಶನ್ ನ ಶೋಭಾ ನಾಗನ್ ಗೌಡ್ರವ್ರು ಇದ್ದಾರೆ ಅದರ ಜೊತೆಗೆ ಪ್ರಶಾಂತ್ ಹಿಪ್ಪರಿಗೆ ಅಂತ ಒಬ್ಬರು ಬಿಜಾಪುರದವರು ಅದ್ಭುತ ಪ್ರತಿಭೆ ಇದ್ದಾರೆ ನಮ್ಗೆ ಯಾರಿಗೂ ಸಹಿತ ಇಂತ ಕ್ರೀಡಾಪಟುಗಳನ್ನು ನಾವು ಗುರುತು ಮಾಡ್ತಾಂಗಿಲ್ಲ ದೊಡ್ಡ ದೊಡ್ಡ ಅಂದ್ರೆ ಕ್ರಿಕೆಟ್ ಮಾತ್ರ ಕ್ರೀಡೆ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ ಪ್ರಶಾಂತ್ ಹಿಪ್ಪರಿಗೆ ಇಡೀ ದೇಶದಲ್ಲಿ ಬೇರೆ ಯಾರು ಮಾಡಲಾರದಂತ ಸಾಧನೆಯನ್ನ ಅವರು ಮಾಡಿದ್ದಾರೆ ಅವರು ಬಿಜಾಪುರದಲ್ಲಿ ಇದ್ದಾರೆ ಅದರ ಪರಿಚಯನೇ ಇಲ್ಲ ಪರಿಚಯಕ್ಕೋಸ್ಕರ ತಮ್ಮ ವಿವರವನ್ನು ಅವರೇ ಹೇಳ್ತಾರೆ ಡೆಕಾ ಐರನ್ ಮ್ಯಾನ್ ಅಂತ ಒಂದು ಸ್ಪರ್ಧೆ ಬ್ರಾಜಿಲ್ ನಲ್ಲಿ ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಬ್ರಾಜಿಲ್ ನಲ್ಲಿ ಆದಂತಹ ಡೆಕಾ ಐರನ್ ಮ್ಯಾನ್ ನಲ್ಲಿ ಭಾಗವಹಿಸಿ ವಿಜೇತರಾದಂತಹ ಪ್ರಥಮ ವ್ಯಕ್ತಿ ಭಾರತದ ಪ್ರಥಮ ವ್ಯಕ್ತಿ ಆ ಡೆಕ್ಕರೇನ್ಮೆಂಟ್ ನೂಲ್ಸ್ ರೆಗ್ಯುಲೇಷನ್ಸ್ ಏನೇನು ಇರ್ತದೆ ವಿವರಗಳನ್ನು ಅವರು ಹೇಳ್ತಾರೆ ಅದರ ಜೊತೆಗೆ ನಮ್ಮ ಹಿರಿಯರು ಬಿಜಾಪುರದ ಹಿರಿಯ ನಾಗರಿಕರಾದಂತಹ ಶ್ರೀ ಭೀಮ್ಸಿ ವೀರಧರ್ ಬಾಗಾದೇವರು ಬಬಲೇಶ್ವರ ಗ್ರಾಮಸ್ಥರು ಪ್ರಥಮ ದರ್ಜೆ ಗುತ್ತಿಗೆದಾರರಿದ್ದಾರೆ ಅವ್ರದ್ದು ಎಷ್ಟು ಹವ್ಯಾಸ ಇದೆ ಅಂದ್ರೆ ದೊಡ್ಡ ಗುತ್ತಿಗೆದಾರರು ನಾವು ಬಹಳ ಜನ ಏನ್ ಮಾಡ್ಕೊತೇವೆ ಅಂತಂದ್ರೆ ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿಂದ ಹದಿನಾರು ಕಿಲೋಮೀಟರ್ ಯಾವುದು ಅರಕೇರಿ ಅಮೋಕ್ಷ ದೇವಸ್ಥಾನ ಅಲ್ಲಿವರೆಗೂ ತಮ್ಮ ತಂಡ ಕರ್ಕೊಂಡು ಅರ್ಲಿ ಇಂದ ಮಾರ್ನಿಂಗ್ ಅವರು ವಾಕ್ ಜಾಗ್ ವಾಕ್ ಜಾಗ್ ಅವ್ರು ಹೋಗ್ತಾ ಇರ್ತಾರೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಇವತ್ತು ಟ್ವೆಂಟಿ ಒನ್ ಕಿಲೋಮೀಟರ್ ಅಲ್ಲಿ ಅವರು ನಮ್ಮೆಲ್ಲರ ಜೊತೆ ಅವರು ಓಡ್ತಾ ಇದ್ದಾರೆ ಅದೇ ರೀತಿ ನಮ್ಮ ಇನ್ನೊಬ್ಬರು ಹಿರಿಯರ ತಾಯಿ ಬಂದಿದ್ದಾರೆ ಇವರಿಗೆ ಅರೌಂಡ್ ಎಪ್ಪತ್ತೆರಡು ಸುಲತಾ ಕಾಮತ್ ಅಂತ ಹೇಳಿ ಎಪ್ಪತ್ತೆರಡು ವಯಸ್ಸು ಎಷ್ಟು ಕಿಲೋಮೀಟರ್ ಒನ್ ಕಿಲೋಮೀಟರ್ ಅವರು ಓಡುತ್ತಿದ್ದಾರೆ ಪ್ರಥಮ ಅಲ್ಲ ಮಣಿಪಾಲ್ ಮ್ಯಾರಥಾನ್ ಎರಡು ಸಾವಿರದ ಆರರಿಂದ ಇಪ್ಪತ್ತ್ ಮೂರು ತನಕ ಇಪ್ಪತ್ತೊಂದು ಕಿಲೋಮೀಟರ್ ನಾನೇ ಓಡಿದ್ದೆ मग अदर नंतर मध्ये गोवा मॅरथा सेकेंड मंदिर वर्षी ओडी मग मॅंगलोर मॅरथान सेकंड मंदिर ऐवत वर्षा ओढली अनेक एप्र ओढे नॅटगरी इतर अदर नंतर खानापुर मॅरथा फस्ट बंदे मग बिजापूर मॅरथा अजून बिजापुर हुब्ली मॅरथा अरे फस्ट बंद बिजापुर मॅरथा ಇವರಿಗೆ ಮಂಗಳೂರು ಫೋನ್ ಮಾಡಿ ಸುಲತಕೊಂಡಿದ್ದಾರೆ ಬಯೋಡೇಟಾ ಕೊಡಿ ಇಪ್ಪತ್ತೆರಡು ಸಲ ನಾನು ಇಂಟರ್ನ್ಯಾಷನಲ್ ಹೋಗಿದ್ದೇನೆ ಅದು ಮಾಸ್ಟರ್ ರೆಡ್ಗೆ ಟಿಕೆಟ್ ಟೆನ್ ತೌಸಂಡ್ ಫೈವ್ ತೌಸಂಡ್ ಅದೇ ಅದ್ರಲ್ಲಿ ಟಿಬಲ್ ಚೆಸ್ ಎಲ್ಲ ಮಾಡಿದ್ದೇನೆ ಅದ್ರಲ್ಲಿ ಒಂದ್ ಸಾವಿರದ ನೂರು ಮೆಡಲ್ ಉಂಟು ನನ್ನ ಅಂದ್ರೆ ಗವರ್ಮೆಂಟ್ ಏನ್ ಪೆನ್ಸನ್ ಬಿ ಪಿ ಎಲ್ ಕಾರ್ಡ್ ಕೊಡಿದೆ ಒಂದು ಕ್ರೀಡೆಯ ಸಾಧನೆ ಎಷ್ಟು ಹುಮ್ಮಸ್ಸಿದೆ ನೋಡಿ ನೋಡ್ರಿ ಸೊ ಇದು ಇಂತ ಸುಮಾರು ನೂರಾರು ಜನ ನಮ್ಮ ಮಧ್ಯಾಹ್ನ ಇದ್ದಾರೆ ನಮ್ಮ ಜೊತೆ ಬಿಜಾಪುರದವರೇ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ನಲ್ಲಿ ಸೇರ್ಪಡೆದಂತವ್ರು ಇಬ್ರು ನಮ್ಮ ಸ್ನೇಹಿತರಿದ್ದಾರೆ ಸಂಗೇಶ್ ಪಟ್ನಾಡ್ ಕೆನರಾ ಬ್ಯಾಂಕಿನ ಹಿರಿಯ ಅಧಿಕಾರಿ ಅದೇ ರೀತಿ ರಘು ಸಾಲೋಟಗಿ ಎಲ್ಲಿದ್ದಾರೆ ರಘು ಸಾಲೋಟಗಿ ಒಂದು ಅವರು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ನಲ್ಲಿ ಆ ಹೆಪ್ಪುಗಟ್ಟಿದ ಏನು ಪೆಂಗಾಂಗ್ ಲೇಕ್ ಇರ್ತದೆ ಪೆಂಗಾಂಗ್ ಸರೋವರದ ಹೆಪ್ಪುಗಟ್ಟಿದ ಸರೋವರದ ಮೇಲೆ ದ ಲಾಸ್ಟ್ ರನ್ ಅಂತ ಒಂದು ಏರ್ಪಾಡು ಮಾಡಿದ್ರು ಇಪ್ಪತ್ತೊಂದು ಕಿಲೋಮೀಟರ್ ಊಟದಲ್ಲಿ ಯಾಕಂದ್ರೆ ಮೈನಸ್ ಟೆಂಪರೇಚರ್ ನಲ್ಲಿ ಓಡತಕ್ಕಂಥದ್ದು ಅದನ್ನು ಮಾಡಿದ್ದಾರೆ ಬಹಳ ಜನ ಇವತ್ತು ಬಿಜಾಪುರದಲ್ಲಿ ಇಂಥವರೆಲ್ಲ ಇದ್ದಾರೆ ಇದೆಲ್ಲರನ್ನ ಪರಿಚಯ ಮಾಡಿಸ್ಕೊಳ್ಲಿಕ್ಕೆ ಇವತ್ತಿನ ಅವ್ರ ಜೊತೆ ತಮ್ಮ ಮಾತುಕತೆ ಅನ್ನೋ ಕಾರಣಕ್ಕೆ ಇದನ್ನ ಮಾಡಿದ್ದಾರೆ ಬಿಜಾಪುರ ರಕ್ಷೋತ್ಥಾನ್ ಹೆರಿಟೇಜ್ ಟರಣೆಗೆ ತಾವು ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು ಬಹಳಷ್ಟು ಸಪೋರ್ಟ್ ಅನ್ನ ಮಾಡಿ ಕವರೇಜ್ ಅನ್ನ ಮಾಡಿದ್ರಿ ನಾಳೆ ನಮ್ದು ಕೊನೆಯ ದಿನ ಅತ್ಯದ್ಭುತವಾದಂತಹ ಒಂದು ಸಪೋರ್ಟ್ ನಮಗೆ ಸಿಕ್ಕಿದೆ ಬಹಳ ಜನ ಇವತ್ತು ಸಲ ನಮ್ಮ ಹಿಂದಿನ ಎಲ್ಲಾ ದಾಖಲೆಗಳನ್ನ ನೋಡಿದ್ರೆ ಟ್ವೆಂಟಿ ಒನ್ ಕಿಲೋಮೀಟರ್ ಇಸ್ ಎ ವೆರಿ ಸೀರಿಯಸ್ ರನ್ ಬಹಳ ಜನ ಸೀರಿಯಸ್ ರನ್ನರ್ಸ್ ಮಾತ್ರ ಅದರಲ್ಲಿ ಭಾಗವಹಿಸಬೇಕು ನಮ್ದು ಹಂಡ್ರೆಡ್ ಅಂಡ್ ಫಿಫ್ಟಿ ದಾಟಿರಲಿಲ್ಲ ಇದುವರೆಗೂ ಹಿಂದಿನ ಮೂರು ಮ್ಯಾರಥನ್ನು ಇವತ್ತು ಐದ್ನೂರ ಇಪ್ಪತ್ತೈದು ಜನ ಇವತ್ತು ಟ್ವೆಂಟಿ ಒನ್ ಕಿಲೋಮೀಟರ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ ನಿಮ್ಗೆ ಸಪೋರ್ಟ್ ಹೇಗಿದ್ರೆ ಜನರ ಸಪೋರ್ಟ್ ಹೇಗಿದ್ರೆ ಬಹುತೇಕ ಮುಂದಿನ ನಾಲ್ಕೈದು ವರ್ಷಗಳಲ್ಲಿ ಬಿಜಾಪುರ್ ಮ್ಯಾರಾಥಾನ್ ಇಡೀ ದೇಶದಲ್ಲೇನೆ ಒಂದು ಅತ್ಯುತ್ತಮವಾದಂತಹ ಸಿಸ್ಟಮೆಟಿಕ್ ಮ್ಯಾರಾಥಾನ್ ಆಗಲಿಕ್ಕೆ ಸಾಧ್ಯ ಇದೆ ನಾನು ನಿನ್ನೆ ನೋಡಿದೆ ನಮ್ಮ ಆಫೀಸ್ಗೆ ಛತ್ತೀಸ್ಗಢದಿಂದ ಒಬ್ಬರು ವ್ಯಕ್ತಿ ರೈಲ್ವೆ ಸ್ಟೇಷನ್ ಇಂದ ಇಳ್ಕೊಂಡು ಬಂದು ಸೀದಾ ನಮ್ಮ ಆಫೀಸಿಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಸಿ ಆಮೇಲೆ ಹೋಟೆಲ್ ಹುಡ್ಕೊಂಡು ಹೋದ್ರು ಅಸ್ಸಾಂದಿಂದ ಒಬ್ಬ ಮಹಿಳೆ ರಿಜಿಸ್ಟ್ರೇಷನ್ ಕ್ಲೋಸ್ ಆಗಿತ್ತು ಫೋನ್ ಮಾಡಿ ನಾವು ಬರ್ತಾ ಇದ್ದೀವಿ ಅಂತ ಹೇಳಿದ್ರು ಅದೇ ರೀತಿ ಮಹಾರಾಷ್ಟ್ರದಿಂದ ಗುಜರಾತ್ನಿಂದ ರಾಜಸ್ಥಾನದಿಂದ ಬೆಂಗಳೂರಿಂದ ಬೇರೆ ಬೇರೆ ಕಡೆಯಿಂದ ಇವತ್ತು ಭಾಳ ಜನ ಬರ್ತಾ ಇದ್ದಾರೆ ಬಿಜಾಪುರದ ಎಲ್ಲ ಹೋಟೆಲ್ಗಳು ಇವತ್ತು ಫುಲ್ ಆಗಿದೆ ಬೇರೆ ಬೇರೆ ಸ್ನೇಹಿತರ ಮನೆಯಲ್ಲಿ ಇವತ್ತು ನೆಂಟರ ಮನೆಯಲ್ಲಿ ಜನ ಇದ್ದುಕೊಂಡು ಇವತ್ತು ಓಡ್ತಾ ಇದ್ದಾರೆ ಅದಕ್ಕೆ ನಾನು ನಮ್ಮ ಶೋಭಾ ಮೇಡಮ್ ಅವ್ರಿಗೆ ಸ್ವಲ್ಪ ಇವತ್ತಿನ ವೃಕ್ಷೋತ್ಥಾನದ ಯಾರು ಇದ್ದಾರೆ ಮತ್ತು ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾರೆ ಅವರ ಸಂಕ್ಷಿಪ್ತ ಪರಿಚಯವನ್ನ ಮಾಧ್ಯಮದವ್ರ್ ಮುಂದೆ ಯಾಕಂದ್ರೆ ಹೆಚ್ಚಿನ ಸಮಯ ಇಲ್ಲ ಒಂದು ಹತ್ತು ಹದಿನೈದು ನಿಮಿಷಗಳಲ್ಲಿ ಎಲ್ಲರದು ಇಂಟರ್ವ್ಯೂ ಆಗಬೇಕು ಮತ್ತು ಮಾತುಕತೆ ಆಗಬೇಕು ನಾನು ಸಿ ಎಸ್ ಫೌಂಡೇಶನ್ ಅಂತ ಡೈರೆಕ್ಟರ್ ಸೊ ಬೆಂಗ್ಳೂರಿಂದ ನಾವು ಸುಮಾರು ಹೆರಿ ಐತಿಹಾಸಿಕ ಸ್ಮಾರಕಗಳನ್ನು ನಾವು ನೋಡಿಬಿಟ್ಟು ಎಕ್ಸ್ಪ್ಲೋರ್ ಮಾಡಿ ವಿ ಆರ್ ಆ್ಯಕ್ಚುಲಿ ಲುಕಿಂಗ್ ಅಟ್ ಅನ್ ಎಕ್ಸ್ಪ್ಲೋರಿಂಗ್ ಅನ್ ಅನ್ಎಕ್ಸ್ಪ್ಲೋರ್ಡ್ ಹೆರಿಟೇಜ್ ಪ್ಲೇಸಸ್ ಇನ್ ಕರ್ನಾಟಕ ಸೊ ನಾವು ಎಂ ಬಿ ಪಾಟೀಲ್ ಸರ್ಗೆ ಹೋಗ್ಬಿಟ್ಟು ಹೇಳಿದ್ವಿ ಈ ಥರ ಹಿಂಗೆ ನಾವು ಒಂದು ಹೆರಿಟೇಜ್ ರನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಸರ್ತು support. I extend my support and uh, gratitude to Abhi Patel sir uh, because without his support, we would have not been able to do this. And it is like a dream come true for me for doing this. Uh, ಹೆರಿಟೇಜ್ ಮ್ಯಾರಥನ್ ರನ್ ಜನರು ಎಲ್ಲರೂ ಮ್ಯಾರಾಥಾನ್ ರನ್ ಅಲ್ಲಿ ಭಾಗವಹಿಸ್ತಾರೆ ಬಟ್ ಐತಿಹಾಸಿಕ ಸ್ಮಾರಕಗಳನ್ನು ನೋಡಿಕೊಂಡು ಓಡೋದು ಅದು ತುಂಬಾ ಅದ್ಭುತ ರನ್ ಐ ಐ ಐ ಥಿಂಕ್ ಐ ಬಿಲೀವ್ ಆಲ್ ದೋಸ್ ಥಿಂಗ್ಸ್ ಸೊ ಜನರು ಐ ಐ ಮೀನ್ ದೇ ಹವ್ ಗಾನ್ ಟು ಇಂಟರ್ನ್ಯಾಷನಲ್ ರನ್ಸ್ ಬಟ್ ಪೀಪಲ್ ವಾಂಟ್ ಟು ಕಮ್ ಹಿಯರ್ ಟು ದಿಸ್ ಬಿಜಾಪುರ್ ಸಿಟಿ ದಿಸ್ ಹೆರಿಟೇಜ್ ರನ್ ಈ ರನ್ನಲ್ಲಿ ನಾವು ಸುಮಾರು ಹೆರಿಟೇಜ್ ಮಾರ್ಗಗಳನ್ನು ನಾವು ಕವರ್ ಮಾಡ್ತಾ ಇದ್ದೀವಿ ಸೊ ಆಲ್ಮೋಸ್ಟ್ ಸರ್ ಹೇಳ್ದಂಗೆ ಐದುನೂರ ಐದುನೂರ ಇಪ್ಪತ್ತೈದು ಇಪ್ಪತ್ತೊಂದು ಕಿಲೋಮೀಟರ್ಸ್ ನೊಂದನೆ ಮಾಡಿದ್ದಾರೆ ಆಮೇಲೆ ಮುನ್ನೂರ ನಾಲ್ಕುನೂರು ಹತ್ತು ಕಿಲೋಮೀಟರ್ ರನ್ಸ್ ಅಲ್ಲಿ ನೊಂದಣೆ ಮಾಡಿದ್ದಾರೆ ಸೊ ಇಟ್ ಇಸ್ ಎ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಫಾರ್ ಅವರ್ ವೃಕ್ಷನ್ ಹೆರಿಟೇಜ್ ಟೀಮ್ ಸೊ ನಾವು ನಮ್ಮ ಜೊತೆ ಇರೋರು ಮನೋಜ್ ರಮಾ

उंडन अंदर सेबिटी सो बेसिकलीवलपमेंट सेबिटी सो बेसिकलीफिटन विच इज Uh, preserving, protecting and promoting heritage structures in karnataka. so heritage runs is one of the uh, component of this uh, uh, organization. so through our heritage runs, we want to preserve, protect and promote our uh, heritage structures in karnataka. so uh, this is the first project. now only dld uh, 1993 to 1998. Early. ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಓದಿರೋದು ಸೊ ಐ ಹ್ ಡನ್ ಮೈ ಮಾಸ್ಟರ್ಸ್ ಇನ್ ಟೌನ್ ಪ್ಲಾನಿಂಗ್ ವಿ ವಿ ಹ್ಯಾವ್ ಹ್ಯಾವ್ ಎ ಟೀಮ್ ರಿಸರ್ಚಿಂಗ್ ಲಾಟ್ ಆಫ್ ಹೆರಿಟೇಜ್ ಸ್ಟ್ರಕ್ಚರ್ಸ್ ಕರ್ನಾಟಕ ದೀಸ್ ಆರ್ ನಾಟ್ ಎಕ್ಸ್ಪ್ಲೋರ್ಡ್ ದೀಸ್ ಆರ್ ನಾಟ್ ದ ಎಕ್ಸ್ಪ್ಲೋರ್ಡ್ ಸಿಟೀಸ್ ಸೊ ಅದನ್ನೆಲ್ಲ ನಾವು ಮಾಡಿಬಿಟ್ಟು ಡಾಕ್ಯುಮೆಂಟೇಶನ್ ಮಾಡಿ ನಾವು ಜನರಿಗೆ ಅದನ್ನ ಪ್ರಮೋಟ್ ಮಾಡೋಣ ಅಂತ ನಮ್ಮ ಉದ್ದೇಶವಾಗಿದೆ ಸೊ ನಮ್ ಜೊತೆ ಒಂದು ಹತ್ತು ಜನ ಕೋರ್ ಕಮಿಟಿ ಮೆಂಬರ್ಸ್ ಇದಾರೆ ಸೊ ದೇ ಆರ್ ವೆರಿ ಮಚ್ ಇನ್ ದಿಸ್ ಪರ್ಟಿಕ್ಯುಲರ್ सर इन स्टार्टी सो न फस्ट प्रोजेक्ट बंदु बिजापूर बिजापुर बिजापूर इज हॅविंग द सेकेंड लार्जस्ट रोम इन वर्ल्ड सो हौ मेनी पीपल हॅव्ह कम टू बिजापुर वाज मय क्वेश्चन आई हॅव्ह बीन डूइंग लॉट ऑफ रिसर्च एंड आई हॅव्ह द स्टैटिस्टिकल फिगर्स हाउ मेनी पीपल हॅव्ह कम फ्रॉम अदर कंट्रीज ಇಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ಅನ್ನೋದು ನನ್ನ ಕಡೆ ಸ್ಟಾಟಿಸ್ಟಿಕ್ಸ್ ಇದೆ ಸೊ ನನಗೇನಂದ್ರೆ ಈ ಈ ಮುಂದಿನಿಂದ ಇರೋದ್ರಿಂದ ದೇ ಶುಡ್ ಬಿ ಮಲ್ಟಿಪಲ್ ಫೋಲ್ಡ್ ಆಫ್ ಇನ್ಕ್ರೀಸ್ ಆಫ್ ಟೂರಿಸ್ಟ್ ಇನ್ ಕರ್ನಾಟಕ ಇನ್ ಬಿಜಾಫೋರ್ So, in the next coming years, I want to increase the number of tourists who can come to Bijapur and witness these monuments, heritage monuments in Bijapur. So, it has beautiful heritage structures in, I mean, we have been witnessing these heritage structures in uh, Bijapur. We want to showcase that to uh, other communities as well. ನಾವೇನು ಅನ್ಕೊಂಡಿದ್ದೇವೆ ಅಂದ್ರೆ ಮುಂದಿನ ವೃಕ್ಷಾತನ್ ಹೆರಿಟೇಜ್ ಜನಗಳು ಪಾರ್ಟಿಸಿಪೆಂಟ್ಸ್ ಇರಬೇಕು ಅಂತ ನಮ್ಮ ಉದ್ದೇಶ ಅದು ಜನರು ಬೇರೆ ಬೇರೆ ರಾಜ್ಯದಿಂದ ಬೇರೆ ಇಂಟರ್ನ್ಯಾಷನಲ್ ಇದರಿಂದ ಬಂದು ಇದರಲ್ಲಿ ಭಾಗವಹಿಸಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ